Nagamohan Das ಆಯೋಗದ ಕರ್ತವ್ಯ ಮುಕ್ತಾಯ. ಕರ್ತವ್ಯ ಮುಕ್ತಾಯಗೊಳಿಸಿ ಆಯೋಗ ಸ್ವಯಂ ನಿರ್ಣಯ. ಬಿಬಿಎಂಪಿ ಹಗರಣಗಳ ವರದಿ ಸಲ್ಲಿಸಿರುವಂತಹ ಆಯೋಗ ಕರ್ತವ್ಯ ಮುಕ್ತಾಯಗೊಳಿಸಿ ಸ್ವಯಂ ನಿರ್ಣಯ ಕೈಗೊಂಡಿದ್ದಾರೆ. ಬಿಬಿಎಂಪಿ ಹಗರಣಗಳ ವರದಿಯನ್ನ ಆಯೋಗ ಸಲ್ಲಿಸಿದೆ. ಅವಧಿ ವಿಸ್ತರಿಸುವಂತೆ ಆಯೋಗದಿಂದ ಸರ್ಕಾರಕ್ಕೆ ಪತ್ರ. ಆದರೆ ಯಾವುದೇ ಪೂರ್ವ ಸೂಚನೆ ಇಲ್ಲದೆ ವಾಹನವನ್ನು ವಾಪಸ್ ಪಡೆಯಲಾಗಿದೆ. ಅವಧಿಗೂ ಮೊದಲೇ ಅಧಿಕಾರಿಗಳ ವಾಹನವನ್ನು ಹಿಂಪಡೆದಂತಹ ಸರ್ಕಾರ. ವಿಚಾರಣಾ ಆಯೋಗದ ಸದಸ್ಯ ಕಾರ್ಯದರ್ಶಿಯಿಂದ ಪತ್ರ. ಆಯೋಗದ ಕರ್ತವ್ಯ ಮುಕ್ತಾಯಗೊಳಿಸಿರುವುದಾಗಿ ಪತ್ರ. ಆಗಸ್ಟ್ 23ರಂದು ಮುಕ್ತಾಯ ಮಾಡಿರುವುದಾಗಿ ಪತ್ರ ನೀಡಲಾಗಿದೆ. ಪ್ರಸನ್ನ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಪ್ರಸನ್ನ, ಈಗ ನಾಗಮೋಹನ್ ದಾಸ್ ಆಯೋಗದ ಕರ್ತವ್ಯ ಮುಕ್ತಾಯ ಆಗಿರೋ ಸಂಬಂಧಪಟ್ಟ ಹಾಗೆ ಸದ್ಯದ ಅಪ್ಡೇಟ್ ಏನಿದೆ, ಜೊತೆಗೆ ಈ ವಾಹನವನ್ನ ವಾಪಸ್ ಪಡೆದಿರುವಂತಹ ವಿಚಾರ ಕೂಡ.
ಅವಿನಾಶ್, ನಾಗಮೋಹನ್ ದಾಸ್ ವಿಚಾರಣಾ ಆಯೋಗವನ್ನ ಎರಡು ಪ್ರಮುಖ ವಿಚಾರಗಳಿಗೆ ನೇಮಕವನ್ನ ಮಾಡಲಾಗಿತ್ತು. ಒಂದು ಒಳ ಮೀಸಲಾತಿ ಹಂಚಿಕೆ, ಇನ್ನೊಂದು ಬಿಬಿಎಂಪಿ ಹಗರಣಗಳ ಸಂಬಂಧಪಟ್ಟ ಹಾಗೆ ತನಿಖಾ ವರದಿಯನ್ನ ಕೊಡೋದಕ್ಕೆ ಅಂತ ಹೇಳಿ. ಈಗಾಗಲೇ ಆಗಸ್ಟ್ 30ನೇ ತಾರೀಕು ಮುಖ್ಯಮಂತ್ರಿಗಳಿಗೆ ನಾಗಮೋಹನ್ ದಾಸ್ ಅವರು ಈ ಒಂದು ಬಿಬಿಎಂಪಿಯ 40% ಕಮಿಷನ್ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ವರದಿಯನ್ನ ಸಲ್ಲಿಕೆಯನ್ನ ಮಾಡಿದ್ದಾರೆ. ಅದಾದ ಬಳಿಕ ಒಂದು ತಿಂಗಳ ಕಾಲಾವಕಾಶವನ್ನ ಆಯೋಗದ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಕೇಳಿದ್ರು. ಸಂಪೂರ್ಣವಾಗಿ ಇಲ್ಲಿ ಕೆಲವೊಂದಿಷ್ಟು ದಾಖಲೆಗಳನ್ನ ನಾವು ಪರಿಶೀಲನೆ ಮಾಡಬೇಕು, ಈ ಕಾರಣಕ್ಕೋಸ್ಕರ ಸೆಪ್ಟೆಂಬರ್ 30ರ ತನಕ ನಮಗೆ ಅವಧಿಯನ್ನ ಕೊಡಿ ಅಂತ ಹೇಳಿ. ಆದ್ರೆ ಏಕಾಏಕಿ ಈ 10 ದಿನ ಮುಂಚಿತವಾಗಿಯೇ ಸರ್ಕಾರ ಅಧಿಕಾರಿಗಳನ್ನ ಮತ್ತು ಸಿಬ್ಬಂದಿಗಳನ್ನ, ವಾಹನಗಳನ್ನ ಎಲ್ಲವನ್ನೂ ಕೂಡ ನಾಗಮೋಹನ್ ದಾಸ್ ವಿಚಾರಣಾ ಆಯೋಗದಿಂದ ವಾಪಸ್ ಪಡೆದುಬಿಟ್ಟಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸೂಕ್ತ ಪತ್ರ ವ್ಯವಹಾರವನ್ನು ಕೂಡ ಸರ್ಕಾರದ ಕಡೆಯಿಂದ ಆಯೋಗಕ್ಕೆ ಮಾಡಿಲ್ಲ. ಇದಕ್ಕೋಸ್ಕರ ಇದೀಗ ಬೇಸರಗೊಂಡಿರುವಂತಹ ನಾಗಮೋಹನ್ ದಾಸ್ ವಿಚಾರಣಾ ಆಯೋಗ ನಾಗಮೋಹನ್ ದಾಸ್ ಅವರು ಸೆಪ್ಟೆಂಬರ್ 23ಕ್ಕೆ ತಮ್ಮ ಅವಧಿಯನ್ನ ತಾವೇ ಮುಕ್ತಾಯ ಮಾಡ್ತಿದೀವಿ ಅಂತ ಹೇಳಿ ಸರ್ಕಾರಕ್ಕೆ ಪತ್ರವನ್ನ ಬರೆದಿದ್ದಾರೆ. ಇನ್ನೂ 8-10 ದಿನಗಳ ಕಾಲಾವಕಾಶವನ್ನ ಕೋರಿದ್ದಾಗ್ಲೂ ಕೂಡ ಸರ್ಕಾರ ಏಕಾಏಕಿ ಸಿಬ್ಬಂದಿಯನ್ನ ವಾಪಸ್ ಪಡೆದಿದೆ, ಅಧಿಕಾರಿಗಳನ್ನ ವಾಪಸ್ ಪಡೆದಿದೆ, ವಾಹನಗಳನ್ನು ಕೂಡ ವಾಪಸ್ ಪಡೆದಿದ್ದರಿಂದಾಗಿ ಬೇಸರಗೊಂಡಿರುವಂತಹ ನಾಗಮೋಹನ್ ದಾಸ್ ಮತ್ತು ಅವರ ಅಧಿಕಾರಿಗಳ ತಂಡ ಇದೀಗ ಸೆಪ್ಟೆಂಬರ್ 23ಕ್ಕೇನೆ ತಮ್ಮ ಅಧಿಕಾರವನ್ನ ಮತ್ತು ಇಡೀ ವಿಚಾರಣಾ ಆಯೋಗದ ಕರ್ತವ್ಯವನ್ನ ಮುಕ್ತಾಯ ಮಾಡ್ತಾ ಇದೀವಿ ಅಂತ ಹೇಳಿ ಸರ್ಕಾರಕ್ಕೆ ಸ್ವಯಂ ಪತ್ರವನ್ನ ಬರೆದಿರುವಂತದ್ದು ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಅವಿನಾಶ್.
ಧನ್ಯವಾದ ಪ್ರಸನ್ನ.